ಮಂಡ್ಯ ನಗರದ ಸಂಜಯ್ ಚಿತ್ರಮಂದಿರದಲ್ಲಿ ಮಂಡ್ಯ ನಾಡಿನ ಅಕ್ಕರೆಯ ಯುವ ನಾಯಕ ನಟ ಕುಶಲ್ ಕುಮಾರ್ ರವರು ನಟಿಸಿರುವ ಡಾಲರ್ಸ್ ಪೇಟೆ ಚಿತ್ರ ಅದ್ದೂರಿಯಾಗಿ ತೆರೆಗೆ ಚಿತ್ರಮಂದಿರದ ಮುಂದೆ ಪಟಾಕಿ ಸಿಡಿಸಿ ಶುಭಾಶಯ ಕೋರಿದ ಅಭಿಮಾನಿಗಳು ಆರನೇ ತಾರೀಕು ಇವತ್ತು ಗೋರಿ ಹಬ್ಬ ಇದೆ ಎಲ್ಲಾರು ಬಂದು ನೋಡ್ಬೇಕು ಸಿನಿಮಾನ ಆ ಒಂದ್ ಒಳ್ಳೆ ಸಿನಿಮಾ ಬಂದಿದೆ ಕನ್ನಡದಲ್ಲಿ ಎಲ್ಲರೂ ಥಿಯೇಟರ್ಗೆ ಬಂದ್ ನೋಡಿ ಹಬ್ಬದ ಒಂದ್ ಬೆಳಿಗ್ಗೆ ಸಿನಿಮಾ ನೋಡಿ ಬೆಳಿಗ್ಗೆ ಸಿನಿಮಾ ನೋಡಿ ಸಂಜೆ ಹಂಗೆ ಹಬ್ಬ ಆಚರಿಸಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ನೀವು ನಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಥ್ಯಾಂಕ್ ಯು ಪಿ ಎಸ್ ಕಾಲೇಜ್ ಪ್ರತಿಭೆ ಆದಂತಹ ಕುಶಾಲ್ರಿಗೂ ಕುಶಾಲ ಕುಶಾಲ್ ಅವರು ಮಂಡ್ಯದ ಹೆಸರಾಂತ ಅಡ್ವೊಕೇಟ್ ಆಡಿಟರ್ ಅವ್ರ ಮಗ ಅವರು ತುಂಬಾ ಕಷ್ಟದಿಂದ ಹತ್ತು ವರ್ಷದ ಸತತ ಕಾಲ ಪ್ರಯತ್ನದಿಂದ ಈ ಒಂದು ಸಿನಿಮಾ ಮಾಡಿದ್ದೀವಿ ಮಂಡ್ಯದಲ್ಲಿ ಸ್ಟಾರ್ ಅನ್ನೋದು ನಂಬರ್ ಒನ್ ಸ್ಟಾರ್ಗೆ ಅದೇ ಇವರು ಬರ್ತಾರೆ ಅಂತ ನಮ್ಮ ಅನ್ಸಿ ಐತೆ ಒಳ್ಳೇದಾಗುತ್ತೆ ಅಂತ ಇದ್ ಮಾಡ್ತಾ ಇದ್ದೀವಿ ಎಲ್ಲ ಅಭಿಮಾನಿಗಳು ಬಂದು ಪ್ರೋತ್ಸಾಹಿಸಬೇಕು ಅಂತ ಗೌರಿ ಗಣೇಶ ಹಬ್ಬ ಶುಭೇಷ ಹೇಳ್ತಾ ಇದೀವಿ ಈ ಫಿಲಂ ನೋಡ್ಬೇಕು ಅಂತ ಎಲ್ಲರಿಗೂ ಅಭಿನಂದನೆಗಳು ಮೊಹಮ್ಮದ್ ಯುನೋಸ್ ಟೂ ವೀಲರ್ ಅಸೋಸಿಯೇಟ್ ಅಧ್ಯಕ್ಷ ಗೌರಿ ಹಬ್ಬದ ಜೊತೆಗೆ ಇನ್ನೊಂದು ಬಾಲಾಸ ಪೇಟೆ ಹಬ್ಬ ನಡೀತಾ ಇದೆ ತುಂಬಾ ಅದ್ಧೂರಿಯಾಗಿ ತುಂಬಾ ಅದ್ಧೂರಿಯಾಗಿ ಬಿಡುಗಡೆ ಆಗ್ತಾ ಇದೆ ನಮ್ಮ ಮಂಡ್ಯ ಹುಡುಗ ಒಳ್ಳೆ ಪ್ರತಿಭೆ ಇರುವಂತ ಹುಡುಗ ಒಂದ್ ಒಳ್ಳೆ ಕನ್ನಡ ಚಿತ್ರರಂಗಕ್ಕೆ ಒಂದು ಒಂದ್ ಒಳ್ಳೆ ಕೊಡುಗೆ ಅಂತ ಹೇಳ್ಬೋದು ಈ ಸಿನಿಮಾನ ಅದ್ದೂರಿಯಾಗಿ ಬಂದಿದೆ ದಯವಿಟ್ಟು ಎಲ್ಲ ಎಲ್ಲರೂ ಮನೆ ಮನೆಯವರು ಕೂಡ ಒಂದ್ ಬಂದು ಈ ಸಿನಿಮಾ ನೋಡ್ಬೇಕು ಅಂತ ಎಲ್ರಿಗೂ ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಸಿನಿಮಾ ಒಂದು ಸಣ್ಣ ಕತೆ ದೊಡ್ಡ ಸಿನಿಮಾ ಮಾಡಿ ಸೂಪರ್ ಹಿಟ್ ಆಗುವಂತ ಮೂವಿ ತುಂಬಾ ಚೆನ್ನಾಗಿದೆ ಬಂದ್ ನೋಡ್ಬೇಕು ಎಲ್ರು ಈ ದಿನ ಮಂಡ್ಯ ಜನತೆಗೆ ಅತ್ಯಂತ ಸಂತೋಷವನ್ನ ತರ್ತಕ್ಕಂಥ ದಿನ ಕಾರಣ ಇಷ್ಟೇ ನಮ್ಮ ಮಂಡ್ಯದ ಅಪ್ಪಟ ಪ್ರತಿಭೆ ಈ ಮತ್ತೆ ಕ್ರೀಡಾ ಕ್ಷೇತ್ರದಲ್ಲಿ ಕಲಾ ಕ್ಷೇತ್ರದಲ್ಲಿ ಅಪಾರವಾದಂತ ಪ್ರತಿಭೆ ಉಳ್ಳಂತ ಕುಶಾಲ್ ರವರು ನಟಿಸಿ ಅನೋಘ ನಡೆಸಿರ್ತಕ್ಕಂಥ ಒಂದು ಚಿತ್ರ ಇವರು ನಮ್ಮ ಮಂಡ್ಯದ ಖ್ಯಾತ ಲೆಕ್ಕ ಫಲಿಸುವುದರಾದಂಥ ಸುನೀಲ್ ಅವರ ಪುತ್ರ ಅಂತಕ್ಕಂಥದ್ದು ಕೂಡ ನಮಗೆಲ್ಲ ಬಹಳ ಸಂತೋಷ ಅಂತ ಇರ್ತದೆ ಅಷ್ಟೇ ಅಲ್ಲ ನಾನು ಟೈಲರ್ ಅನ್ನು ನೋಡಿದಂಥ ಸಂದರ್ಭದಲ್ಲಿ ಅವರೇ ಯಾವುದೇ ಇದನ್ನು ಹೀಪರ್ಗಳ ಸಹಾಯವಿಲ್ಲದೆ ರೋಪ್ಗಳ ಸಹಾಯವಿಲ್ಲದೆ ಅವರೇ ಸ್ವತಃ ನಟಿಸಿರ್ತಕ್ಕಂಥದ್ದು ನೈಜವಾಗಿ ನಟಿಸಿರ್ತಕ್ಕಂಥದ್ದು ಅದನ್ನು ನೋಡಿದಾಗ ನಮ್ಮಲ್ಲಿ ಇಂಥ ಒಂದು ಒಳ್ಳೆ ಪ್ರತಿಭೆ ಇದೆಯಲ್ಲ ಅಂತ ಕೇಳಿ ನನಗೆ ಬಹಳ ಖುಷಿಯಾಯಿತು ನೋಡ್ಬೋದು ಆ ಕಾರಣಕ್ಕೋಸ್ಕರ ನಾನು ಹಲವಾರು ಜನ ಸ್ನೇಹಿತರಿಗೆ ಹೇಳಿದ್ದೀನಿ ನೋಡಿ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ನಮ್ಮ ಮಂಡ್ಯದ ಪ್ರತಿಭೆ ಇವರು ಕೂಡ ಎತ್ತರಕ್ಕೆ ಬೆಳೀತಕ್ಕಂಥ ಎಲ್ಲ ಅವಕಾಶಗಳಿದೆ ನಮ್ಮ ಮಂಡ್ಯದಿಂದ ಈಗಾಗಲೇ ಡಾಕ್ಟರ್ ಅಂಬರೀಷಣ್ ಅವರು ಮತ್ತೆ ಮಂಡ್ಯ ರಮೇಶ್ ಒಂದು ಪ್ರೇಮ್ ಪ್ರೇಮ್ ಅವರು ಮತ್ತೆ ವಿಜಯ್ ಅವರು ಈ ರೀತಿ ಹಲವಾರು ಈ ಸಿನಿಮಾ ರಂಗದಲ್ಲಿ ಸಾಕಷ್ಟು ತಮದಾದಂಥ ಒಂದು ಚಾಪನ್ನ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅದೇ ಒಂದು ರೀತಿಯಲ್ಲಿ ಅದೇ ಒಂದು ಆಗಿನಲ್ಲಿ ಸಾಕ್ತಕ್ಕಂಥ ಎಲ್ಲ ಒಂದು ಲಕ್ಷಣಗಳು ನಮ್ಮ ಎಷ್ಟು ಹುಷಾರರಾಗಿದೆ ಮಂಡ್ಯ ಜನತೆ ಈ ಅನ್ನ ನೋಡಿ ನಮ್ಮ ಮಂಡ್ಯ ಮಂಡ್ಯ ಜನತೆ ಅಷ್ಟೇ ಅಲ್ಲ ಇಡೀ ಕರ್ನಾಟಕದ ಜನತೆ ನೋಡಿ ಇಂಥ ಪ್ರತಿಭೆಗಳನ್ನ ಗುರುತಿಸಬೇಕು ನಾವು ಅಂಥವ್ರನ್ನ ಪ್ರೋತ್ಸಾಹಿಸಬೇಕು ಯಾವುದೇ ಅನ್ಯ ಭಾಷೆ ನಟರಿಗಿಂತ ಕಡಿಮೆ ಇಲ್ಲದ ರೀತಿಯಲ್ಲಿ ಅಮೋಘವಾದಂಥ ಒಂದು ಅಭಿನಯವನ್ನ ಅವರು ಕೊಟ್ಟಿದ್ದಾರೆ ಹಾಗಾಗಿ ಕರ್ನಾಟಕದ ಜನತೆ ಅದರಲ್ಲೂ ವಿಶೇಷವಾಗಿ ನಾವು ಮಂಡ್ಯ ಜನತೆ ನಮ್ಮ ಅಪ್ಪಟ ಮಂಡ್ಯ ಪ್ರತಿಭೆಯನ್ನ ಪ್ರೋತ್ಸಾಹಿಸಬೇಕು ಡಾವೋರ್ಸ್ಪೇಟೆ ಇದನ್ನ ಬಿಡುಗಡೆ ಆಗ್ತಾ ಇದೆ ಅದ್ಭುತವಾದ ಚಿತ್ರ ಮತ್ತು ಒಳ್ಳೆ ಕಥೆನೇ ಇರ್ತಕ್ಕಂಥ ಚಿತ್ರ ಇದನ್ನೋದು ನೀವೆಲ್ಲ ನೋಡಿದ್ರೆ ಕುತೂಹಲ ಸಾಹಸ ಕಾಮಿಡಿ ಎಲ್ಲ ರೀತಿಯ ನವಭರಿಸ ಇದನ್ನ ಇರತಕ್ಕಂತ ಒಂದು ಕತೆ ಮತ್ತೆ ಸಾರಾಂಶ ಇರ್ತಕ್ಕಂಥ ಚಿತ್ರ ಮತ್ತೆ ಎಲ್ಲ ಎಲ್ಲಕ್ಕಿಂತ ವಿಶೇಷವಾಗಿ ಕುಶಾಲ್ರವರ ಅಮೋಘ ದೀವನವನ್ನು ನೀವು ನೋಡೋದಕ್ಕೆ ಖಂಡಿತ ಯಾರು ಮರಿಬೇಡಿ ನೋಡಿ ನಾನು ನಾನು ನೋಡಿದ್ದೀನಿ ನೀವು ಫ್ಯಾಮಿಲಿ ಕೂಡ ನೋಡಿ ಈ ಚಿತ್ರ ನೋಡಿದ್ರೆ ಖಂಡಿತವಾಗಿ ನಿಮ್ಗೆಲ್ಲರೂ ಅತ್ಯಂತ ಖುಷಿ ತಂದು ಕೊಡಿದ್ರೆ ಅತ್ಯಂತ ಒಳ್ಳೆ ಅದ್ಭುತವಾದಂತಹ ಮನರಂಜನಾತ್ಮಕ ಚಿತ್ರ ಗೌರಿ ನಮೇಶ ಅದ್ಭುತ ಶುಭಾಶಯಗಳು ಮಂದ್ಯದ ತರುಣ ಯುವಕ ಹೀರೋ ಹುಷಾರ್ ನಟಿಸಿರುವ ಬಾಲಸ್ ಪೇಟೆ ತುಂಬಾ ಯಶಸ್ವಿಯಾಗಿ ಮುನ್ನುಗ್ಲಿ ಮೂರು ದಿನ ಓಡ್ಲಿ ಮಂಡ್ಯ ಕಲಾ ಪ್ರೇಮಗಳ ಜಿಲ್ಲೆ ಮಂಡ್ಯ ಜಿಲ್ಲೆ ಕಲೆಗಳೇ ತವರೂರು ಆ ಕಲೆಗಳ ತವರೂರು ಹುಡುಗಿನ ಊರ ದವನಾಯಕನಿಂದ ಮುಂದೂಡ್ಲಿ ಅಂತ ಆಶಿಸ್ತೀನಿ ದಿನ ಮಂಡ್ಯ ಜನತೆಗೆ ಒಂದು ಸಂತೋಷ ತರ್ತಕ್ಕಂಥ ಒಂದು ದಿನ ಅಂತ ನಾನು ಭಾವಿಸ್ತೇನೆ ಕಾರಣ ಯಾಕೆ ಅಂತಂದ್ರೆ ಕ್ರೀಡಾ ಕ್ಷೇತ್ರದಲ್ಲಿ ಕಲಾ ಕ್ಷೇತ್ರದಲ್ಲಿ ಒಂದು ಅತ್ಯ ಅತ್ಯುತ್ತಮದ ಒಂದು ಪ್ರತಿಮೆ ಇರ್ತಕ್ಕಂಥ ಅಪಾರ ಪ್ರತಿಮೆಗಳಂತ ಕುಶಾಲ್ ನಮ್ಮ ಲೆಕ್ಕ ಪರಿಶೋಧಕರಾದಂತ ಅವರ ಮಗ ಈ ಒಂದು ಡಾವೋರ್ಸ್ ಪೇಟೆ ಅಂತಕ್ಕಂಥ ಇದನ್ನ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಚಿತ್ರದಲ್ಲಿ ಅಮೋಘವಾಗಿ ನಟಿಸಿದ್ದಾರೆ ನಾನು ಟ್ರೈಲರ್ ನೋಡಿದ್ದೀನಿ ಬಹಳ ಸಾಹಸವನ್ನ ಅವರೇ ಸ್ವತಃ ಮಾಡಿರ್ತಕ್ಕಂಥದ್ದು ದ್ವೀಪರ್ಗಳ ಸಾಹಸ ಇದಿಲ್ಲದೆ ಸಹಾಯಗಳಿದೆ ಮತ್ತೆ ರೋಗಗಳ ಸಹಾಯವಿಲ್ಲದೆ ಅವರು ಸ್ವತಃ ಅವರೇ ಅಭಿನಯಿಸಿ ನೈಜವಾಗಿ ಅಭಿನಯಿಸಿರ್ತಕ್ಕಂಥ ಚಿತ್ರ ಚಿತ್ರ ತುಂಬಾ ಚೆನ್ನಾಗಿ ಬಂದಿದ್ದು ಟ್ರೈಲರ್ನ ನಾನು ನೋಡಿದ್ದೇನೆ ಆ ಟ್ರೈಲರ್ ನಲ್ಲಿ ನೋಡಿದ್ರೆ ಬಹಳ ತುಂಬಾ ಖುಷಿ ಆಗ್ತದೆ ಇದು ಅಷ್ಟು ಚೆನ್ನಾಗಿ ನಮ್ಮಲ್ಲೇ ನಮ್ಮ ಹೊಸದಾಗಿ ನಮ್ಮ ಮಧ್ಯದಲ್ಲಿ ತಲೆಗೆ ನೀವೆಲ್ಲ ಪ್ರೋತ್ಸಾಹಿಸಿ ಅವನ್ನ ಮುಂದೆ ಮುಂದೆ ತರ್ಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ದಯವಿಟ್ಟು ನೀವೆಲ್ಲರೂ ಸಾಕಂತ ಬಂದೆಲ್ಲ ಬಂದ್ ಸಿನಿಮಾ ನೋಡಿ ಅಂತ ಕೇಳ್ತೀನಿ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊಳ್ತಾ ಇದ್ವಿ ದಯವಿಟ್ಟು ಈಗ ಹೊಸದಾಗಿ ಮಂಡ್ಯದಲ್ಲಿ ಇವಂತ ಒಂದು ಹೊಸ ತಿದ್ದಿರೋದ ಮೂರು ಮೂರು ಮೂರ್ತಾ ಇದೆ ಅದನ್ನ ಸಾಕರಿಸಿ ಎಲ್ಲರೂ ಬೆಂಬಲಿಸ್ಬೇಕಂತ ಕೇಳ್ಕೊಳ್ತಾ ಗೋಡ್ ಮಧ್ಯ ಮಜೇಂದ್ರ ಬಂದು ಎಲ್ಲ ನೋಡ್ಕ ನೋಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ ಈಗ ಮಂಡ್ಯದಲ್ಲಿ ಇವತ್ತು ನಮ್ಮ ಹಿತೈಷಿಗಳು ಹಾಗೂ ನನ್ನ ಸ್ನೇಹಿತರಾದಂತ ಸುನಿಲ್ ಅವರ ಎರಡನೇ ಪುತ್ರ ಕುಶಾಲ್ ಅಭಿನಯಿಸಿರುವ ಡಾಲರ್ಸ್ ಪೇಟೆ ಸಿಂಹವು ಅತ್ಯಂತ ಯಶಸ್ವಿಯಾಗಿ ನಡೀಲಿ ಹಾಗೂ ಮಂಡ್ಯ ಪ್ರತಿಭೆ ಇದು ದಯವಿಟ್ಟು ಎಲ್ಲ ಕಲಾ ಬಂಧುಗಳು ಕಲಾ ಪ್ರೋತ್ಸಾಹಕರು ಅಭಿಮಾನಿಗಳು ಆ ಹುಡುಗನ್ನ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಆದ್ರೂ ನಮ್ಮ ಮಂಡ್ಯದಲ್ಲಿ ಒಂದು ದೊಡ್ಡ ಹಬ್ಬರ ನಡೀತಾ ಇದೆ ಒಂದು ಮಂಡ್ಯ ಪ್ರತಿಭೆ ಒಂದು ಅದ್ಭುತವಾದ ಒಂದು ಡಾಲರ್ ಸ್ಟೇಟ್ ಅಂತ ಒಂದು ಸಿನಿಮಾ ಇನ್ನು ಮಂಡ್ಯ ಹುಡುಗನಿಗೆಲ್ಲ ಪ್ರೋತ್ಸಾಹಿಸ್ಬೇಕು ಅಥವಾ ಬೆಂಬಲಿಸ್ಬೇಕು ಬಂದು ಎಲ್ಲ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು ದಯವಿಟ್ಟು ಕೇಳ್ಕೊತೀನಿ ಇಂತ ಸಿನಿಮಾ ನೀವು ಒಂದ್ಸಲ ನೋಡಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಹಾಗೂ ತುಂಬಾ ಚೆನ್ನಾಗಿ ಬಂದಿರೋ ಸಿನಿಮಾ ದಯವಿಟ್ಟು ಎಲ್ಲ ಬಂದ ಸಿನಿಮಾ ನೋಡಿ ಲಂಡನ್ ಬೀಜಲಿ ಎಲ್ಲ ಇಲ್ಲ ಅಣ ಅವರೆಲ್ಲ ಬೆಳಗ್ಗೆ ಮಾರ್ಕೆಟ್ ಹೋದ್ರು ಮಧ್ಯಾಹ್ನಕ್ಕೆಲ್ಲ ಬರ್ತೀಯಾ ತಾನೆ ಹ್ಞೂ ಬರ್ತೀನಣ ರೆಟ್ಟ ಗಿಡ ಅಕ್ಕ ಅಣ್ಣ ಇನ್ನೂ ಬೇಗ ಬರ್ತೀನಿ ಹುಷಾರಾವ ನನಗೇನಣ್ಣ రాజారాను దీనివల్ల రాకెట్ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ